ಬೆಂಗಳೂರಿನ ಸ್ಪರ್ಶ ಆಸ್ಪತ್ರೆ ರಾಜರಾಜೇಶ್ವರಿ ನಗರದಲ್ಲಿ ಅತ್ಯಂತ ವಿರಳವಾದ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಮತ್ತು ಎರಡನೇ ಕೃತಕ ಹೃದಯ ಕಸಿಯನ್ನು ಯಶಸ್ವಿ ಮಾಡಲಾಗಿದ್ದು, ರೋಗಿ ಸಂಪೂರ್ಣ ಗುಣಮುಖರಾಗಿ ಸಾಮಾನ್ಯ ಜೀವನ ನಡೆಸುತ್ತಿದ್ದಾರೆ.
ಬ್ಯಾಕಪ್ ಅದು ಟೆಕ್ನಾಲಜಿ ಬಂದಿದೆ, ಬ್ಯಾಕಪ್ ಇರುತ್ತೆ ಅವರಿಗೆ. ಈ ಎರಡು ಬ್ಯಾಟ್ರಿ ಜೊತೆಗೆ ಅದರ ಮಧ್ಯೆ ಇನ್ನೊಂದು ಇರ್ತದೆ, ಬ್ಯಾಟ್ರಿ ಕನೆಕ್ಟ್ ಮಾಡುವಂಥ ಮಷೀನ್. ಅದರಲ್ಲೂ ಒಂದು 15 ನಿಮಿಷ ಟೈಮ್ ಇರ್ತದೆ. ಈಗ ಹಾರ್ಟ್ ಅಟ್ಯಾಕ್ ಆಗಿ ಎಷ್ಟು ಅವರ್ ಒಳಗಡೆ ಅಂತಲ್ಲ, ಹಾರ್ಟ್ ಅಟ್ಯಾಕ್ ಆಗಿ ಅದಕ್ಕೆ ಟ್ರೀಟ್ಮೆಂಟ್ ಆಗಿ ಹೃದಯದ ಸ್ನಾಯುಗಳೆಲ್ಲ ಸತ್ತೋಗಿ, ಆಮೇಲೆ ಹೃದಯ ಸ್ನಾಯು ತುಂಬ ವೀಕ್ ಆದಮೇಲೆ ಅವ್ರು ಬೆಡ್ ರಿಡನ್ ಆಗ್ಬಿಟ್ರು. ಮಲ್ಟಿಪಲ್ ಟೈಮ್ಸ್ ಹಾಸ್ಪಿಟಲ್ ಅಡ್ಮಿಷನ್ ಬೇಕಾಯ್ತು. ಅವ್ರಿಗೆ ಉಸಿರಾಡ್ಲಿಕ್ಕೂ ತೊಂದರೆ ಆಗ್ತಿತ್ತು, ಒಂದು ಹೆಜ್ಜೆ ಇಡ್ಲಿಕ್ಕೂ ತೊಂದರೆ ಆಗ್ತಿತ್ತು. ಅವರು ಒಂದು ಲಾಸ್ಟ್ ಟೈಮ್ ಅವ್ರು ಹಾಸ್ಪಿಟ್ಲಿಗೆ ಬಂದು ಅಡ್ಮಿಷನ್ ಆದ್ಮೇಲೆ ಏನಾದ್ರು ಅವ್ರ ಜೀವ ಹೋಗುವಂಥ ಒಂದು ಪರಿಸ್ಥಿತಿ ಇತ್ತು. ಅಂಥದ್ರಲ್ಲಿ ಅವ್ರಿಗೆ ಎಲ್ಲ ತಯಾರಿ ಮಾಡಿ ಅವರು ಇಮಿಡಿಯೇಟ್ 1300 ರೆವಲ್ಯೂಷನ್ ಪರ್ ಮಿನಿಟ್, ಅಂದರೆ RPM. Just ನಮ್ಮ ಕಾರ್ಗಳಲ್ಲಿ ಸ್ಪೀಡೋಮೀಟರ್ ತೋರಿಸುತ್ತಲ್ಲ, ಅದೇ ಥರ. Flow 4.2 liters per minute, ಅಂದರೆ 4.2 ಲೀಟರ್ಸ್ ಅಷ್ಟು ಪಂಪ್ ಮಾಡ್ತಾ ಇದೆ ಆಲ್ರೆಡಿ. ಹಾಗೆ ಎಲ್ಲ ಪ್ಯಾರಾಮೀಟರ್ ಇದರಲ್ಲಿ ತೋರಿಸ್ತಾ ಇರ್ತದೆ.
ಇದು ನಾರ್ಮಲ್ ಪಂಪ್ ಅದು?
ಅದು
ನಾರ್ಮಲ್ ಪಂಪ್ ಹೇಳಿದ್ರು, ಈಗ ಹೇಳಿದ್ರು.
ಈ ಬ್ಯಾಟ್ರಿ ಬೇಕಂದ್ರೆ ಇಂಪೋರ್ಟ್ ಮಾಡ್ಕೋ.
ಹೌದು, ಈ ಬ್ಯಾಟ್ರಿಗೆ ಲೈಫ್ ಇರ್ತದೆ, ಲೈಫ್ ಸ್ಪ್ಯಾನು. ಈಗ ನಿಮ್ಮದು ಮೊಬೈಲ್ 3 ವರ್ಷ ಆದಮೇಲೆ ಹೆಂಗೆ ಚೇಂಜ್ ಮಾಡ್ತೀರೋ, ಅದೇ ರೀತಿ ಬ್ಯಾಟ್ರಿ ಚೇಂಜ್ ಮಾಡ್ತಾರೆ. ಇವರು ಅಷ್ಟೇ, ಬಹಳ ಬಹಳ ಸೀರಿಯಸ್ ಕಂಡೀಷನ್ ಬಂದಿದ್ರು. ಆಪರೇಷನ್ಗಿಂತ ಮೊದಲು ಆಲ್ಮೋಸ್ಟ್ ಒಂದು ತಿಂಗಳು ಹಾಸ್ಪಿಟಲ್ ಐಸಿಯುನಲ್ಲೇ ಇದ್ರು ವಿತ್ ಹೈ BP. Successful ಆಗಿ ಈಗ ಹೋದ ವಾರ ನಾವು ಡಿಸ್ಚಾರ್ಜ್ ಮಾಡಿದ್ದೇವೆ. ಆದರೂ ತುಂಬ ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಾರೆ.
ನಾನು ಈ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ಲಿಕ್ಕೆ ಕಾರಣ ವಿಕ್ರಾಂತ್ ವೀರಣ್ಣ ಅವರು. ಫಸ್ಟ್ ನಾನು ಒಂದು ಎರಡು ಮೂರು ಸಲ ಅವ್ರ ಹತ್ರ ಕನ್ಸಲ್ಟೇಷನ್ಗೆ ಹೋಗಿದ್ದೆ. ಆದ್ರೂ ನಮಗೆ ಅವ್ರ ಹತ್ರ ಪರ್ಸನಲ್ ಆಗಿ ಯಾವುದೂ ಇದು ಸಿಗಲಿಲ್ಲ ರಿಸಲ್ಟು. ಆಮೇಲೆ ವಿಕ್ರಾಂತ್ ಅವರೇ ಏನಂದರು, "We'll go for further investigation." ಆಮೇಲೆ ಇಲ್ಲಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಯಿತು. ಬಿಫೋರ್ ಆಪ್ರೇಷನ್ ಒನ್ ಮಂತ್ ನಾನು ಇಲ್ಲಿದ್ದೆ. ಆ್ಯಕ್ಚುಲಿ ಪಾಪ ಅವರು ತುಂಬ ಥರದ ರೀತಿಯಲ್ಲಿ ಪ್ರಯತ್ನ ಮಾಡಿದ್ರು. ಎಲ್ಲ doctors group.
At the outset, thank you very much for taking our time from all your busy routines and being here with us today.
And this is actually a very proud and moment of great joy for all of us in the hospital at Sparsh RR Nagar, because we have two of our patients with us who have gone through a very complex and very rare procedure. Thanks to the fabulous work done by our complete cardiac science department, which is led by Dr. Ashwin, our CTVS surgeon, and Dr. Viran, our senior cardiologist, and of course, ably supported by Dr. Madhu, Dr. Shiv Prakash, and the OT and the ICU team and all other departments who've been involved in this. Our consultants will talk in more detail about the procedure, but all I want to highlight is that this LVAD procedure that we have done really puts us at the forefront of work in cardiac sciences and really showcases the ability of Sparsh Hospital in general and Sparsh Hospital RR Nagar in particular to be able to handle all kinds of complex and difficult cardiology conditions in our hospital. So without more detail, I will now hand over to Dr. Ashwin sir to please talk more about the patients and the procedure that we have undertaken.
ಕ್ಲಿಷ್ಟಕರವಾದ ಒಂದು ಅಪರೂಪದ ಶಸ್ತ್ರಚಿಕಿತ್ಸೆಯನ್ನು ಹೃದಯ ಹಾರ್ಟ್ ಫೇಲ್ಯೂರ್ ಆದವ್ರಿಗೆ ಒಂದು ಹೊಸ ಹೋಪ್ ಕೊಡುವಂಥ ಒಂದು ಆಪರೇಷನ್ನ ನಾವು ಸ್ಪರ್ಶ ಆಸ್ಪತ್ರೆಯಲ್ಲಿ ಮಾಡಿದ್ದೇವೆ. ಅದು ಕರ್ನಾಟಕದ ಪೇಷಂಟ್ಗೆ ಮೊಟ್ಟ ಮೊದಲನೇ ಬಾರಿಗೆ ಈ ಕೃತಕ ಹೃದಯವನ್ನು ಅಳವಡಿಸುವಂಥದ್ದು, ಅಂದರೆ ಲೆಫ್ಟ್ ವೆಂಟ್ರಿಕ್ಯುಲರ್ ಅಸಿಸ್ಟ್ ಡಿವೈಸ್ ಅಂತ ಏನು ಹೇಳ್ತೀವಿ, ಇದು ಮೂರನೇ ತಲೆಮಾರಿನ ಕೃತಕ ಹೃದಯ, ಲೆಫ್ಟ್ ವೆಂಟ್ರಿಕ್ಯುಲರ್ ಕೃತಕ ಹೃದಯ ಅಥವಾ ಆರ್ಟಿಫಿಷಿಯಲ್ ಹಾರ್ಟ್ ಅಂತ ಹೇಳ್ತೇವೆ. ಅದರ ಹೆಸರು ಹಾರ್ಟ್ ಮೇಟ್ 3 ಅಂತ ಹೇಳಿ ನಮ್ಮ ಕರ್ನಾಟಕದ ಎರಡು ಪೇಷಂಟ್ಸ್ಗೂ ಇವತ್ತು ಅಳವಡಿಸ್ಬಿಟ್ಟು ನಾವು ಅವರು ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದ್ದಾರೆ. ಅದನ್ನು ತಮ್ಮ ಹತ್ರ ಹಂಚ್ಕೊಳ್ಳಿಕ್ಕೆ ನಾವು ತುಂಬ ಸಂತೋಷ ಪಡ್ತೇವೆ. ಅಂದರೆ ಹಾರ್ಟ್ ಫೇಲ್ಯೂರ್ ಆಗಿರುವಂಥ ಪೇಷಂಟ್ಸ್ಗೆ ಮತ್ತೆ ಮರುಜೀವ ಪಡೆಯುವಂಥ ಇಂಥ operation, it is a hope of ray of hope ಅಂತ ಏನು ಹೇಳ್ತೀವಿ ಅಥವಾ ಮರುಜೀವ ಅಂತ ಹೇಳ್ತೀವಿ, ಅದು ಕೊಡುವಂಥ ಒಂದು ಫೆಸಿಲಿಟಿ ನಮ್ಮಲ್ಲಿ ಈಗ ಅವೈಲೇಬಲ್ ಇದೆ. ಬೇರೆ ಎಲ್ಲೂ ಪೇಷಂಟ್ಸ್ ಹೋಗೋ ಅವಶ್ಯಕತೆ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ಇಲ್ಲೇ ಇಂಥ ಆಪ್ರೇಷನ್ ನಾನು ಮಾಡ್ಬೋದು ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೀನಿ.
ಅಕಸ್ಮಾತ್ ಈಗ ಪೇಷಂಟ್ ಕಡೆ ಜಾರಿ ಬಿದ್ದರೆ ವೈರ್ ಕಟ್
ಅದು ಆ ಥರದ್ದು ಅವರು ಪೇಷಂಟ್ ಇಂಥ ಆಪ್ರೇಷನ್ ಮಾಡಿದಾಗ ಕೆಲವೊಂದು ನಾನು ಹೇಳಿದಂಗೆ ಅವರು ತುಂಬ ಪ್ರೊಟೆಕ್ಟೆಡ್ ಇರುವಂಥ ಬ್ಯಾಗ್ನಲ್ಲಿ ಇರ್ತದೆ. ಆಮೇಲೆ ಆ ವೈರ್ಗಳು 5 ಲೇಯರ್ಗಳು ಕವರಿಂಗ್ ಇರೋದ್ರಿಂದ ಅಷ್ಟು ಸುಲಭವಾಗಿ ಅದು ಮುರಿಲಿಕ್ಕೆ ಆಗೋದಿಲ್ಲ. ಮೂರನೇದು, ಅದಕ್ಕೆ ಎಲ್ಲ ಥರದ ಬ್ಯಾಕಪ್ ಇರುವಂಥ ಒಂದು ಮಷಿನ್ ಆಗಿರೋದ್ರಿಂದ, ತುಂಬ ಅಡ್ವಾನ್ಸ್ಡ್ ಟೆಕ್ನಾಲಜಿ ಯೂಸ್ ಮಾಡಿರೋದ್ರಿಂದ ಈ ಥರದ ತೊಂದರೆಗಳು ಆಗದೇ ಇರೋ ಥರ ಡಬಲ್ ಪ್ರೊಟೆಕ್ಷನ್ ಇರುವಂಥ ಒಂದು ಮಷಿನ್ ಆಗಿರ್ತದೆ.
ದಿನನಿತ್ಯ ವಾಶ್ರೂಮ್ ಸ್ನಾನ ಗೀನ
ಅವರಿಗೆಲ್ಲ ಒಂದು ಸ್ನಾನಕ್ಕೋಸ್ಕರನೇ ಸ್ವಲ್ಪ ಸ್ಪೆಷಲ್ ಕವರ್ ಇರ್ತದೆ. ಆ ಕವರ್ ಬ್ಯಾಟ್ರಿಗಳ ಮೇಲೆ ಹಾಕ್ಕೊಂಡು ಅವರು ನಾರ್ಮಲ್ ಲೈಫ್, ನಾರ್ಮಲ್ ಸ್ನಾನ ಮಾಡ್ಬೋದು, ನಾರ್ಮಲ್ ಆ್ಯಕ್ಟಿವಿಟಿ ಮಾಡ್ಬೋದು, ಎಲ್ಲ ಅವರೇ ಬ್ಯಾಟ್ರಿ ಚೇಂಜ್ ಮಾಡ್ಕೊಳ್ಬೋದು. ತುಂಬ ಯೂಸರ್ ಫ್ರೆಂಡ್ಲಿ ಆಗಿರುವಂಥ ಇದು ಲೆಫ್ಟ್ ವೆಂಟ್ರಿಕ್ಯುಲರ್ ಅಸಿಸ್ಟ್ ಡಿವೈಸ್.
ಮಳೆ ಗಿಳೆ ಬಂದರೆ ಏನು?
ಇನ್ ಕೇಸ್ ತೊಂದರೆ
ಏನು ತೊಂದರೆ ಆಗೋದಿಲ್ಲ, ಏನು ತೊಂದರೆ ಆಗೋದಿಲ್ಲ.
ಇದು ಭಾರತದಲ್ಲಿ ಮೊದಲನೇ ಇದೆ.
ಕರ್ನಾಟಕದಲ್ಲಿ, ಭಾರತದಲ್ಲಿ ಮಾಡಿದ್ದಾರೆ ಬೇರೆ ಸ್ಟೇಟ್ನವರು ಮತ್ತು ಬೇರೆ ದೇಶಗಳಿಂದ ಬಂದು. ಯಾಕಂದರೆ ಇಂಥದೇ ಆಪ್ರೇಷನ್ನು ಅಮೇರಿಕಾದಲ್ಲಿ ಮಾಡಿಸ್ಕೊಳ್ಬೇಕು ಅಂದರೆ ಇದರಿಂದ 10 ಪಟ್ಟು ಜಾಸ್ತಿ ಖರ್ಚಾಗುತ್ತೆ. ಕೆಲವೊಂದು ಸರಿ ಬೇರೆ ದೇಶದಿಂದ ಇಲ್ಲಿ ಬಂದು ಪೇಷಂಟ್ಗಳು ಟ್ರೀಟ್ಮೆಂಟ್ ತೊಗೊಳ್ತಾರೆ. ಆದರೆ ಅಷ್ಟು ಸೆಕೆಂಡ್ ಜನ್ರೇಷನ್ನು, ಫಸ್ಟ್ ಜನ್ರೇಷನ್ನು ಆ ಥರದ ಆಪ್ರೇಷನ್ ಆಗಿದೆ. ಬಟ್ ಥರ್ಡ್ ಜನ್ರೇಷನ್ನು ಕರ್ನಾಟಕದ ಪೇಷಂಟ್ಗೆ ಇದೇ ಮೊದಲನೇ ಬಾರಿ.
Thank you.
ಪೇಷಂಟ್ಗೆ ಇನ್ಶೂರೆನ್ಸ್ ಸೌಲಭ್ಯ ನಮ್ಮ ದೇಶದಲ್ಲಿ ಇನ್ನೂ ಬಂದಿಲ್ಲ. ಆ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೋಸ್ಕರನೇ ತಾವು ತಮಗೆಲ್ಲ ಇದನ್ನು ಇನ್ಫಾರ್ಮ್ ಮಾಡಬೇಕು. ಇನ್ಶೂರೆನ್ಸ್ನವರು ಮುಂದೆ ಇಂಥ ಪೇಷಂಟ್ಸ್ಗಳಿಗೆ ಕವರ್ ಮಾಡುವಂಥ ಒಂದು ಸಂದರ್ಭ ಬರ್ತದೆ. ಯಾಕಂದರೆ ಇಂಥ ಪೇಷಂಟ್ಸ್ ಅವೇರ್ನೆಸ್ ಬಂದಾಗ ಇನ್ಶೂರೆನ್ಸ್ ಕಂಪ್ನಿಗಳಿಗೂ ಗೊತ್ತಾಗುತ್ತೆ. ಇಂಥ ಭಾಳಷ್ಟು ಪೇಷಂಟ್ಸು ಹಾರ್ಟ್ ಟ್ರಾನ್ಸ್ಪ್ಲಾಂಟಿಗೆ ವೆಯ್ಟ್ ಮಾಡ್ತಾ ಇರೋರಿಗೆ ಇನ್ಶೂರೆನ್ಸ್ ಕವರ್ ಬಂದಾಗ ಇಂಥ ಈ ಥರದ ಟ್ರಾನ್ಸ್ಪ್ಲಾಂಟಿಗೆ ವೆಯ್ಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಆದಷ್ಟು ಬೇಗ ಈ ಕೃತಕ ಹೃದಯ ಅಳವಡಿಸ್ಕೊಳ್ಬೋದು ಅಂತ ಹೇಳಿ.
ಬಡವರಿಗೆ ಈ ಥರ ಕಾಯಿಲೆ
ಅವ್ರಿಗೆ ಸೌಕರ್ಯಕ್ಕೆ ಅಂತಲ್ಲ, ನಾವು ಈಗ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಆಗೋ ಅಂತ ಬಡವರು ಹಾರ್ಟ್ ಟ್ರಾನ್ಸ್ಪ್ಲಾಂಟ್ಗೆ ನಾವು ಲಿಸ್ಟಿಂಗ್ ಮಾಡ್ತೇವೆ. ಈ ಏನಂತಂದರೆ ಎಲ್ಲರಿಗೂ ಹೃದಯ ಸಿಗೋದಿಲ್ಲ, ಎಲ್ಲರಿಗೂ ಹೃದಯ ಸಿಗೋದು ಭಾಳ ಕಷ್ಟ. ಮ್ಯಾಚಿಂಗ್ ಹೃದಯ ಸಿಕ್ಕೋರು ತುಂಬ ಲಕ್ಕಿ ಅಂತ ಹೇಳ್ಬೋದು. ಅವರಿಗೆ ಟ್ರಾನ್ಸ್ಪ್ಲಾಂಟ್ ಮಾಡಿನೂ ಅಳವಡಿಸ್ಬೋದು.
Thank you.
ಈ ಪತ್ರಿಕಾ ಮಾಧ್ಯಮ ಧನ್ಯವಾದಗಳು. ಏಕೆಂದರೆ ಈ ಪ್ರೀತಿಯಿಂದ ಮಾತಾಡುವಂಥ ವ್ಯವಸ್ಥೆ ಇದು. ಏಕೆಂದರೆ ಈ ಸ್ಪರ್ಶ ಹಾಸ್ಪಿಟ್ಲಲ್ಲಿ ನಾನು ಹೋದ ವರ್ಷ ಅಡ್ಮಿಟ್ ಆದಾಗ, in the month of February, ಅಂದರೆ ಜನವರಿಯಲ್ಲಿ ಅಡ್ಮಿಟ್ ಆದೆ. ಫೆಬ್ರವರಿಯಲ್ಲಿ ನನಗೆ ಆಪ್ರೇಷನ್ ಮಾಡಿದರು. ಆಪ್ರೇಷನ್ ಮಾಡಿದ ಮೇಲೆ ಮಾರ್ಚ್ ಏಪ್ರಿಲ್ ರೆಸ್ಟ್ ಮಾಡಿಕೊಂಡೆ. ರೆಸ್ಟ್ ಮಾಡಿ ಮುಂದೆ ನಾನು ಮನೆಗೆ ಹೋದೆ. ನಾನು ಮುಂದೆ ಬಾಗಲಕೋಟೆ ಹೋಗಿ ಡಾಕ್ಟ್ರ್ ಕೇಳಿದೆ, ಅಶ್ವಿನಿ ಕುಮಾರ್ ಪಸಾರದವ್ರನ್ನ, ನಾನು ಹೊರಡಬಹುದಾ ಊರಿಗೆ ಅಂದೆ. ಹೋಗಿ ಆರಾಮ್ ಜರ್ನಿ ಮಾಡಿ ಅಂತ ಹೇಳಿದರು. ಆದ್ರೆ ಆರ್ಟಿಫಿಷಿಯಲ್ ಪಂಪು, ಆರ್ಟಿಫಿಷಿಯಲ್ ಇದೇನು ಹಾರ್ಟ್ ಇದೆಯಲ್ಲ, ಹಾರ್ಟ್ ಬೆಡ್ 3, ಅದರ ಬಗ್ಗೆ ನಮಗೂ ಐಡಿಯಾ ಇಲ್ಲ. ಯಾಕಂದ್ರೆ ಹಾರ್ಟ್ ಅಂದ ಕೂಡಲೇ ಪಂಪ್ ಇದು ಆಗಿರಬೇಕು, ಅಲ್ಲೇ ಇದನ್ನು ಹಾಕ್ರಿ, ಪಂಚರ್ ತಿಂತೀವಲ್ಲ ಆ ಟೈಪ್ ಉತ್ತರ ಕರ್ನಾಟಕದಲ್ಲಿ ಸ್ಟಂಟ್ ಹಾಕ್ರಿ ಅಂದು. ಅದು ಬೇಡ, ಇದು ಹೊಸದ ಒಂದು ಆರ್ಟಿಫಿಷಿಯಲ್ ಪಂಪ್ ಹಾಕೋಣ. ನೀವು ಅದನ್ನೆಲ್ಲ ಇದ್ರ ಮಾಡಿದ ಮೇಲೆ ಸ್ವಲ್ಪ ಏನಪ್ಪ ಬ್ಯಾಗ್ ಒಂದು ಹಾಕ್ಕೊಂಡು ಅಡ್ಡಾಡ್ಬೇಕು. ಇನ್ನು ಮೊದಲಿಗೆ ಒಂದು 3 ಕಿಲೋ ಇತ್ತಂತ, ಈಗ 1.5 ಕಿಲೋ ಆಗಿದೆ, ಇನ್ನೂ ಕಡಿಮೆ ಆಗ್ತಿದೆ ಅಂತ ಅಂತಾರೆ. ಅದು ಲೆಫ್ಟ್ that doctor. ಅದಕ್ಕೆ ನಾ ಈಗೆಲ್ಲ ಆರಾಮ ಅಡ್ಡಾಡ್ತಿದ್ದೀನಿ, ಎಲ್ಲ ಅಲ್ಲಿ ಹೋಗ್ತೀನಿ, ಫಂಕ್ಷನ್ಗೆ ಹೋಗ್ತೀನಿ. I am a social worker. ಹಿಂಗಾಗಿ ಎಲ್ಲ ಕೆಲಸದಲ್ಲಿ ಅಟೆಂಡ್ ಮಾಡ್ತೀನಿ. ಯಾವ್ದಾದ್ರು ಮ್ಯಾರೇಜ್ ಇರಲಿ, ಯಾವ್ದಾದ್ರು ನಮ್ಮ ಪೊಲಿಟಿಕಲ್ ಫಂಕ್ಷನ್ ಇರಲಿ, ಆ ಫಂಕ್ಷನ್ನಿಗೆಲ್ಲ ಹೋಗ್ತಿರ್ತೀನಿ. ಈಗೆಲ್ಲ ಏನೂ ತೊಂದರೆ ಇಲ್ಲ, ಎಲ್ಲ ಆರಾಮಿದೆ.
ಏನೋ ಸಮಸ್ಯೆ ಆಗ್ತಾ ಇಲ್ಲ?
ನಾವು ಅದನ್ನು ಹೇಳಿದ್ವಲ್ಲ, ಅವರು ಡಾಕ್ಟ್ರ್ ಹೇಳಿದರು, ಬೇಕಾದ ತಿನ್ನಿರಿ, ಬೇಕಾದ ಊಟ ಮಾಡಿರಿ, ಆರಾಮ ಅಡ್ಡಾಡ್ರಿ ಅಂತಾರೆ. ಅದಕ್ಕೆ ಈ ಸದ್ಯದ ಮಟ್ಟದಲ್ಲಿ ನಾ ಹೇಳಿದ್ನಲ್ಲ, ಒಂದನೇ ಬರ್ತಡೇ ನಂದು, ಸೆಕೆಂಡ್ ಬರ್ತಡೇ ಆಚರಣೆ ಮಾಡಿದ್ದಂದ್ರೆ ಸ್ಪರ್ಶ ಹಾಸ್ಪಿಟ್ಲಾಗ ಮಾಡಿದೆ ನಾನು. Thank you ರೀ, ಧನ್ಯವಾದ.